ವಿದ್ಯಾರ್ಥಿಗಳು ದೂರ ದೃಷ್ಟಿಕೋನವನ್ನು ಇಟ್ಟುಕೊಂಡು ವಿಜ್ಞಾನದಲ್ಲಿ ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂರಂತೆ ಸಾಧನೆ ಮಾಡುವಂತೆ ಕೆಎಂಎಫ್ ಅಧ್ಯಕ್ಷ ಶಂಕರ್ ಮುಗದ್ ಹೇಳಿದರು. ಶ್ರೀ ಸಾಯಿ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯ ಮತ್ತು ಹೊಂಬೆಳಕು ಫೌಂಡೇಶನ್ ವತಿಯಿಂದ ಹಮ್ಮಿಕೊಂಡಿದ್ದ ವಿಜ್ಞಾನ ಮಾದರಿಗಳ ಪ್ರದರ್ಶನ ಹಾಗೂ ಸ್ಪರ್ಧೆ ಹಾಗೂ ವಿಜ್ಞಾನ ವಿಸ್ಮಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀ ಸಾಯಿ ಯುವ ವಿಜ್ಞಾನಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳಿಗೆ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮ ಆಯೋಜನೆ ಮಾಡಿದ್ದು ತುಂಬಾ ಸಂತೋಷದ ಸಂಗತಿ. ಇದರ ಸದುಪಯೋಗವನ್ನ ವಿದ್ಯಾರ್ಥಿಗಳು ಪಡೆದುಕೊಳ್ಳಬೇಕು. ಮಕ್ಕಳು ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಿಜ್ಞಾನ ಮಾಡೆಲ್ ತಯಾರಿಕೆಯನ್ನ ಸುಂದರವಾಗಿ ಮಾಡಿದ್ದಾರೆ. ಇನ್ನು ಅದೇ ರೀತಿ ಈ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮ ಹೇಗೆ ಪ್ರತಿ ವರ್ಷ ನಡೆಯಲಿದೆ ಎಂದ ಅವರು, ಸತತ ಎಂಟು ವರ್ಷಗಳಿಂದ ವಿದ್ಯಾರ್ಥಿಗಳ ಸರ್ವತೋಮುಖ ಅಭಿವೃದ್ಧಿಗೆ ಸೇವೆಯನ್ನ ಸಲ್ಲಿಸುತ್ತಾ ಬಂದಿರುವ ಶ್ರೀ ಸಾಯಿ ವಿಜ್ಞಾನ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದರು.
ನಾವು ಬೆಳೆದಂತ ಕೇಳಿದ್ರೆ ನೀವು ಬಹುತೇಕ ಹಿಂಗೂ ಇದ್ದೀರಾ ಅಂತ ಅನ್ಕೊಂತೀರ ಅಷ್ಟೇ, ಆದ್ರೆ ನೀವೇ ಹಿಂದಕ್ಕೆ ಹೋಗಿ ನೋಡಲ್ಲ. ಅಂತ ಒಂದು ಪರಿಸರದಲ್ಲಿ ನಾವೆಲ್ಲ ರೈತರ ಮಕ್ಕಳಾಗಿ ಬೆಳೆದವರು. ಆ ಕಷ್ಟ ಆ ಕಷ್ಟದಲ್ಲಿ ನಾವು ಶಾಲೆಯನ್ನು ಕಲಿತು ಎಷ್ಟೋ ಆಗಲಿ ಒಟ್ಟು ನಮ್ಮ ಒಂದು ಬೆಳಕನ್ನ ನಮ್ಮ ತಂದೆ ತಾಯಿ ತಾಯಿಗಳಾಗಿ ನಮ್ಮ ಮನೆ ಊರಿಗಾಗ್ಲಿ ನಮ್ಮ ಒಟ್ಟು ಎಜುಕೇಶನ್ ಇದರಲ್ಲಿ ನಾವು ಕಳ್ಕೊಂಡು ಬಂದ್ವಿ. ಆ ಒಂದು ವಿಚಾರದಲ್ಲಿ ಬೆಳೆದಿದ್ದೇವೆ. ನಿಮ್ಗೆ ಇವತ್ತೇನು ಈ ವಿಜ್ಞಾನ ವಿಸ್ಮಯ ಅನ್ನುವಂತ ಒಂದು ಪ್ರಶಸ್ತಿ ಇವತ್ತು ನಿಮ್ಗೆ ಕೊಡ ಕೊಡ್ಲಿಕ್ಕೆ ಇವ್ರೇನು ಕಾಂಪಿಟೇಷನ್ ಇದು ಮಾಡಿದಾರ. ಮಕ್ಕಳು ಬಹಳ ಒಂದು ದೂರದೃಷ್ಟಿ ಇಟ್ಕೊಂಡು ನಾವು ಕೆಲಸ ಮಾಡಿದಾಗ ಆ ಒಂದು ವಿಜ್ಞಾನದಲ್ಲಿ ನಾವು ಪರಿಪೂರ್ಣತೆ ಆಗ್ತದೆ. ಬಹುತೇಕ ನೀವು ಎನ್ಕೋಬೇಕು, ನಮ್ಮ ರಾಷ್ಟ್ರಪತಿಗಳಾದಂತ ಶ್ರೀ ಅಬ್ದುಲ್ ಕಲಾಂ ಅವರು ಬಹುತೇಕ ಅವರು ವಿಜ್ಞಾನಿಗಳು ವಿಜ್ಞಾನಿಗಳಾಗಿ ನಮ್ಮ ದೇಶದ ಉನ್ನತ ಅತ್ಯುನ್ನತ ಒಂದು ಹುದ್ದೆಯನ್ನ ಅವರು ಹೊಂದಿದ್ರು. ಆ ಒಂದು ವಿಷಯದಲ್ಲಿ ತಾವು ಬಹುತೇಕ ವಿಜ್ಞಾನ ಒಂದು ಕ್ಷೇತ್ರದಲ್ಲಿ ನಮ್ಮ ಭಾರತ ಮತ್ತು ಅದು ಕರ್ನಾಟಕ ಒಂದು ಪ್ರಯೋಗವನ್ನು ನೀವು ಬಹುತೇಕ ಲಾಸ್ಟ್ ಇಯರ್ನಲ್ಲಿ ನೋಡಿರ್ಬೇಕು. ನಮ್ದೇನು ಮೇಲ್ಗಡೆ ಹೋದಂತ ಒಂದು ವಿಚಾರವನ್ನು ಆ ಒಂದು ವಿಷಯದಲ್ಲಿ ತಾವೆಲ್ಲ ವಿಜ್ಞಾನ ವಿಷಯದಲ್ಲಿ ಪ್ರಯೋಗವನ್ನು ಮಾಡಿ ಬಹುತೇಕ ಇವತ್ತಿನ ತಮಗ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಒಂದು ನಮ್ಗೆಲ್ಲ ಯಾವ ಕೆಲಸಗಳನ್ನು ಕೊಡ್ತಾರೋ ವಿಜ್ಞಾನದಲ್ಲಿ ಪರಿಪೂರ್ಣತೆ ಅಂತ ಮಾಡುವಂತದ್ದು ಹೆಚ್ಚಿನ ಒಂದು ಕಾಂಪಿಟೇಷನ್ ಅಲ್ಲಿ ನಾವು ಭಾಗವಹಿಸಿ ಪ್ರಶಸ್ತಿ ಪಡಿಬೇಕನ್ನುವಂತ ವಿಚಾರವನ್ನು ವ್ಯಕ್ತಪಡಿಸಿ ಬಹುತೇಕ ಸಾಯಿ ಕಾಲೇಜ್ ಅಂತ ಕೇಳಿದೆ ನಾನು. ಬಹುತೇಕ ಮೇಡಮ್ ಅವರು ಬಹುತೇಕ ಈ ಕಾಲೇಜಿನಲ್ಲಿ ಬಿ ಕಾಮು ಮತ್ತು ಸೈನ್ಸ್ ಎರಡೇ ಮಾಡಿದ್ದಾರೆ. ಆ ಒಂದು ನಾನು ಆರ್ಟ್ಸ್ ಇದ್ದದ್ದು ಮಾಡಿದ್ದೆ. ಆ ಒಂದು ವಿಷಯದಲ್ಲಿ ವಿಜ್ಞಾನ ಮತ್ತು ಸೈನ್ಸ್ ಇದು ಕಾಮರ್ಸ್ ಕಾಲೇಜನ್ನ ಮಾಡಿದ್ದಾರೆ. ಇದು ಎಂಟು ವರ್ಷಗಳ ಒಂದು ಸೇವೆಯನ್ನು ಮಾಡಿದೆ ಈ ಕಾಲೇಜು. ಎಂಟು ವರ್ಷ ಸೇವೆಯನ್ನು ಮಾಡಿದಾಗ ಲಾಸ್ಟ್ ಇಯರ್ ಧಾರವಾಡ ಜಿಲ್ಲೆಗೇನ ಮೊದಲೇ ಪ್ರಶಸ್ತಿಯನ್ನು ಈ ಸಾಯಿ ಕಾಲೇಜಿನಲ್ಲಿ ಪಡೆದಿದ್ದಾರೆ ಅಂತ ಕೇಳಿದ್ದೀನಿ. ಆ ಒಂದು.
ಮತ್ತೆ ಇಲ್ಲಿರುವಂತಹ ಮಕ್ಕಳು ಪಿ ಯು ಸಿಯಲ್ಲಿ ಹೆಚ್ಚಿನ ಒಂದು ಮಾರ್ಕ್ಸ್ ಅನ್ನು ತಗೊಂಡು ನಮ್ಮ ಅಗ್ರಿ ಯೂನಿವರ್ಸಿಟಿಗೆ ಒಂದು ಯ- ಎಂಟು ಮಕ್ಕಳಲ್ಲಿ ಎರಡು ಮಕ್ಕಳು ಯೂನಿವರ್ಸಿಟಿಗೆ ಇದನ್ನ ಅಲ್ಲಿ ಅವರು ಅಡ್ಮಿಷನ್ ಅನ್ನು ಹೊಂದಿದ್ದಾರೆ. ಇನ್ನು ಆರು ಮಕ್ಕಳು ಅದು ಯೂನಿವರ್ಸಿಟಿಯಲ್ಲಿ ಬರುವಂತ ನಮ್ಮ ತೋಟಗಾರಿಕೆ ಸಹ ಇದಿರ್ಬೋದು, ಬೇರೆ ಯೂನಿವರ್ಸಿಟಿಯಲ್ಲಿ ಸಹಿತ ಅವರು ಅಡ್ಮಿಷನ್ ಹೊಂದಿದ್ದಾರೆ.
ಇನ್ನು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಡಾಕ್ಟರ್ ಕೆಎಂಎಂ ಹೊಸಮನಿ, ಪ್ರಾಧ್ಯಾಪಕರು, ರಸಾಯನಶಾಸ್ತ್ರ ವಿಭಾಗ, ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡ ಇವರು ಪರಿಸರ ಮಾಲಿನ್ಯ ಹೇಗೆ ತಡೆಗಟ್ಟಬೇಕು ಎಂದು ವಿಜ್ಞಾನದ ಪ್ರಾತ್ಯಕ್ಷಿತೆಯೊಂದಿಗೆ ಮಾತನಾಡಿ, ಈ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮ ಆಯೋಜನೆ ವಿದ್ಯಾರ್ಥಿಗಳಿಗೆ ತುಂಬಾ ಪ್ರಯೋಜನಕಾರಿ ಸಂಗತಿಯಾಗಿದೆ. ಇನ್ನು ವಿದ್ಯಾರ್ಥಿಗಳು ಈ ರೀತಿ ಬೇರೆ ಬೇರೆ ಪ್ರಯೋಗಗಳನ್ನ ಮಾಡಬೇಕು ಎಂದವರು ವಿಜ್ಞಾನದಲ್ಲಿ ಅದ್ಭುತ ಸಾಧನೆ ಮಾಡುವಂತೆ ಕರೆ ನೀಡಿದರು.
ಅವಾಗ ಕಾಂಪಿಟಿಷನ್ ಕಾಮನ್ವೆಲ್ತ್ ಅಕಾಡೆಮಿಕ್ಸ್ ಕಾಂಪಿಟೇಷನ್ ಎಲ್ಲರೂ ಹಾಕುವಾಗ ನಾನು ಹಾಕಿದ್ದೆ. ಮೊದಲನೇ ವರ್ಷ ಆಗಲಿಲ್ಲ, ಎರಡನೇ ವರ್ಷ ಆಯಿತು. ಅದ್ರ ಸೆಲೆಕ್ಷನ್ ಹೆಂಗಂದ್ರೆ ಬ್ರಿಟಿಷ್ ಕೌನ್ಸಿಲ್ ಯು ಕೆ ಇಂಗ್ಲೆಂಡಲ್ಲಿ ಆಗುತ್ತೆ, ಇಲ್ಲಿ ಇದರಲ್ಲಿ ದಿಲ್ಲಿಯಲ್ಲಿ ಯು ಜಿ ಸಿ ಒಳಗೆ ಆಗುತ್ತೆ. ಎರಡೂ ಆದಾಗ.
ಇನ್ನು ನಂತರ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಡಾಕ್ಟರ್ ವೀಣಾ ಬಿರಾದರ್ ಅವರು, ಅಧ್ಯಕ್ಷರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕರು, ಶ್ರೀ ಸಾಯಿ ಮಹಾವಿದ್ಯಾಲಯಗಳ ಇವರು ಮಾತನಾಡಿ, ವಿದ್ಯಾರ್ಥಿಗಳು ಕಠಿಣ ಪರಿಶ್ರಮದಿಂದ ಏನಾದರೂ ಸಾಧಿಸಲು ಸಾಧ್ಯ, ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಎಂದ ಅವರು, ಇಂದಿನ ಮಕ್ಕಳು ಭವಿಷ್ಯದ ಪ್ರಜೆಗಳಾಗಿರುವುದರಿಂದ ವೈಜ್ಞಾನಿಕ ಪ್ರಜೆಯನ್ನ ಬೆಳೆಸಿಕೊಳ್ಳುವುದು ಅವಶ್ಯಕ ಎಂದರು. ಎಲ್ಲ ವಿದ್ಯಾರ್ಥಿಗಳು ಈ ವಿಜ್ಞಾನ ವಿಸ್ಮಯ ಕಾರ್ಯಕ್ರಮದ ಸದುಪಯೋಗವನ್ನು ಪಡೆದಿರುವುದು ತುಂಬಾ ಸಂತೋಷದ ಸಂಗತಿ. ವಿದ್ಯಾರ್ಥಿಗಳು ತಯಾರಿಸಿದ ವಿಜ್ಞಾನದ ಮಾದರಿಗಳು ತುಂಬಾ ಪ್ರಯೋಜನಕಾರಿಯಾಗಿವೆ ಎಂದು ಭಾಗವಹಿಸಿದ ಎಲ್ಲಾ ವಿದ್ಯಾರ್ಥಿಗಳಿಗೆ ಶುಭ ಹಾರೈಸಿ ಸಂಸ್ಥೆ ನಡೆದು ಬಂದ ದಾರಿಯ ಬಗ್ಗೆ ವಿವರಿಸಿದರು. ಎರಡ್ ಸಾವಿರದ ಇಪ್ಪತ್ತೈದರ ಕ್ಯಾಲೆಂಡರ್ ಈ ವೇಳೆ ಬಿಡುಗಡೆ ಮಾಡಲಾಯಿತು.
ಈ ಸ್ಪರ್ಧೆಗಳಲ್ಲಿ ಪ್ರತಿ ವರ್ಷ ಭಾಗಿಯಾಗ್ತಾ ಇದ್ದೀರಿ. ನಮ್ಮ ಮುದ್ದು ಮಕ್ಕಳಿಗೆ ಒಂದು ಪ್ರೇರೇಪಣೆನ ನೀಡ್ತಾ ಇದ್ದೀರಿ. ಈ ಸ್ಪ ಸ್ಪರ್ಧೆ ಈ ಸಲ ನಮ್ಮ ಕಾಲೇಜಿನಲ್ಲಿ ಆಯೋಜನೆ ಮಾಡೋಣ ಅಂತ ಅಂದ ತಕ್ಷಣ ನಮಗ ಕಣ್ಮುಂದೆ ಬಂದಿದ್ದು ಇದಕ್ಕ ಯಾರನ್ನ ಕರೆಯೋಣ ಅಂತಂತ ಹೇಳಿ, ಆ ಉದ್ಘಾಟಕರಾಗಿ ಮತ್ತು ಮುಖ್ಯ ಅತಿಥಿಗಳಾಗಿ ಹಾಗೂ ನಿರ್ಣಾಯಕರಾಗಿ ಬಂದ ತಕ್ಷಣ ಕಳೆದ ಎರಡ್ ಮೂರು ಕಾರ್ಯಕ್ರಮಗಳಿಗೆ ನಾವು ಮುಗದ್ ಸರ್ ಅವ್ರನ್ನ ಕರೆದಿದ್ವಿ. ಆದರೆ ವೇಳೆಯ ಅಭಾವದಿಂದಾಗಿ ಅವರು ಆ, ನಮ್ಮ ಕಾರ್ಯಕ್ರಮದಲ್ಲಿ ಆ, ಭಾಗಿಯಾಗ್ಲಿಕ್ಕೆ ಆಗಿರ್ಲಿಲ್ಲ. ಈ ಸಲ ಕರೆದ ತಕ್ಷಣ ಮುಗದ್ ಸರ್ ಅವರು ಯಾವುದೇ ತಮ್ಮ ಇಷ್ಟು ಕೆಲಸದ ಒತ್ತಡ ಇರ್ತದಂದ್ರ ಸರ್ದು ಕೆ ಎಂ ಎಫ್ ನ ಡೈರೆಕ್ಟರ್ ಎಲ್ಲರಿಗೂ ಗೊತ್ತಿರುವುದು. ಸ ಇಷ್ಟು ಟೈಮ್ ಇಲ್ಲಿ ಕೂತಾರ ಅಂತಂದ್ರನ ಅದು ನಿಜಕ್ಕೂ ಒಂದು ನಮ್ಗೆಲ್ಲರಿಗೂ ಒಂದು ದೊರೆತಿರುವಂತಹ ಒಂದು ಆ, ಇಲ್ಲಿ ಸುಯೋಗ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಮೊಟ್ಟ ಮೊದಲು ನಾನು.
ಇದು ಹಳ್ಳಿಯಿಂದ ಬಂದಿರುವಂತಹ ಗ್ರಾಮೀಣ ಪ್ರತಿಭೆಗಳಿಗೂ ಬೇರೆ ಕಡೆ ಕಾಲೇಜಿನಲ್ಲಿ ಸೀಟ್ ಸಿಗದೇ ಇದ್ದರೂ ಸಹ ನಮ್ಮಲ್ಲಿ ಕೊಟ್ಟು ಅವರಿಗೂ ಸಹ ಅವರಲ್ಲಿ ಕಾನ್ಫಿಡೆನ್ಸ್ ಲೆವೆಲ್ ಬಿಲ್ಡ್ ಮಾಡ್ತಾ, ಆತ್ಮವಿಶ್ವಾಸವನ್ನ ಬೆಳೆಸ್ತಾ, ನೀವು ಮಾಡ್ತೀರಿ ಅಂತ ಅನ್ನೋ ಒಂದು ಮನಸ್ ಶಕ್ತಿಯನ್ನು ಅವರಲ್ಲಿ ಮೂಡಿಸ್ತಾ ಅವರನ್ನ ಮುಂದೆ ತರೋಣ ಅಂತ ಮತ್ತೊಂದು. ಇನ್ನೊಂದು ಮೂರನೇದು, ಇವತ್ತು ಸದ್ಯ ತಮಗೆಲ್ಲರಿಗೂ ಶಿಕ್ಷಕರು ಗೊತ್ತದ, ಆಮೇಲೆ ಎಲ್ಲರಿಗೂ ಗೊತ್ತದ ಇವತ್ತು ಗಣ್ಯ ವ್ಯಕ್ತಿಗಳಿಗೆ ಯಾವ ರೀತಿ ಆ, ಹೊರಗಡೆ ಫೀಸ್ ಅದ ಅಂತ ಅನ್ನೋದು. ಸೈನ್ಸ್ ಒಂದು ಆ, ವಿಭಾಗಕ್ಕ ಪ್ರವೇಶ ಪಡಿಬೇಕಂತಂದ್ರ ಮಿನಿಮಮ್ ನಿಮ್ದು eighty eight eighty nine percentage ಆಗಿರ್ಬೇಕು. ಅದು ಥರ್ಡ್ ಲಿಸ್ಟ್ ಅದು ಏಯ್ಟಿ ಏಟ್ ಏಯ್ಟಿ ನೈನ್. ಅದರ ನಂತರ ಲ್ಯಾಕ್ಸ್ ಟುಗೆದರ್ ಕೆಲವೊಂದಿಷ್ಟು ಕಾಲೇಜು ಒಂದೂವರೆ ಲಕ್ಷ ಎರಡು ಲಕ್ಷದ ಅಂತ ಫೀಸು. ಆದ್ರ ಇಲ್ಲಿ ಏನ್ ಅನ್ಕೊಂಡ್ವಿ, ಒಂದು ಮಿನಿಮಮ್ ಒಂದು ಫೀಸ್ ಮಾಡೋಣ, ಕಡಿಮೆ ತೊಂದರೆಯಲ್ಲಿರುವಂತಹ ವಿದ್ಯಾರ್ಥಿಗಳು ಆರ್ಥಿಕವಾಗಿ ತೊಂದರೆ ಇರ್ತಾರ, ಆದ್ರೆ ಕಲಿಬೇಕನ್ನೋ ಆಸಕ್ತಿ ಇರ್ತದ. ಇದನ್ನ ಯಾಕೆ ಇಲ್ಲಿ ಇವತ್ತು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಅಂದ್ರ, ನಾವೆಲ್ಲರೂ ಬಂದಿದ್ದು ಮೋಸ್ಟ್ಲಿ ಅದೇ ರೀತಿಯ ಒಂದು ನಮ್ಮ ಹಿನ್ನೆಲೆ ಇರುವುದು. ಅದೇ ರೀತಿ ನಾವು ಗ್ರಾಮೀಣದಲ್ಲಿನೇ ಬೆಳೆದಿದ್ದು, ಹಳ್ಳಿಗಳಲ್ಲಿ ಅದೇ ರೀತಿಯ ತೊಂದರೆಯನ್ನು ಅನುಭವಿಸಿ ಇವತ್ತು ನಮ್ಮ ಮನೆಯವರು ಸಹ ಮುರುಘಾ ಮಠದ ವಿದ್ಯಾರ್ಥಿ, ಅಲ್ಲಿನ ಕಲಿತು ಕಲಿಕೆ ದುಡ್ಡು ಕೊಡ್ಲಿಕ್ಕೆ ತ್ರಾಸದ ಅಂತ ಅನ್ಕೊಂಡು ಇಲ್ಲಿ ಮುರುಘಾ ಮಠದೊಳಗಿದ್ದ ಐದು ವರ್ಷದ ಶಿಕ್ಷಣವನ್ನು ಪಡೆದು ಇವತ್ತ ಇಲ್ಲಿ ಒಂದು ಸ್ಥಾನದೊಳಗೆ ನಿಂತಿರುವುದು. ಎಲ್ಲರೂ ಸಹ ಅದೇ ರೀತಿಯ ಅನುಭವ, ಇಲ್ಲಿ ಕುಳಿತವರು ಸಹ ಶಿಕ್ಷಕರದ್ದು ಬಹಳಷ್ಟು ಜನರದ್ದು ಅದೇ ಅನುಭವ. ಹಿಂಗಾಗಿ ಇದೆಲ್ಲ ವಿಚಾರ ಇಟ್ಕೊಂಡು ನಮ್ಮ ಕಾಲೇಜನ್ನ ಆರಂಭ ಮಾಡಿದ್ವಿ. ದೇವರ ದಯೆ, ದೇವರ ಆಶೀರ್ವಾದ, ಅದರ ಜೊತೆಗೆ ಎಲ್ಲ ಹಿತೈಷಿಗಳ ನಮ್ಮ ಪ್ರೋತ್ಸಾಹ, ಒಂದು ಸಹಕಾರ, ಬೆಂಬಲ, ನಮ್ಮೆಲ್ಲರ ಒಂದು ಕಾರ್ಯಕ್ಕ, ನಮ್ಮೆಲ್ಲರ ಶ್ರಮಕ್ಕ ಅವರೆಲ್ಲರೂ ತೋರಿಸುವಂತಹ ಒಂದು ಆ, ಪ್ರೀತಿ, ನಮಗ ಹುರುಪು ತುಂಬೋದು, ಪ್ರೋತ್ಸಾಹ ನೀಡೋದು, ಎಲ್ಲ ಶಿಕ್ಷಕರು, ಶಿಕ್ಷಣ ಸಂಸ್ಥೆಗಳು ಸತತವಾಗಿ ನಮ್ಮ ಜೊತೆ ಕೈ ಜೋಡಿಸಿರುವುದು, ಇದೆಲ್ಲವೂ ಇವತ್ತ ನಮ್ಮ ಒಂದು ಕನಸಿನ ಕೂಸನ್ನ ಎಂಟು ವರ್ಷದ ಒಂದು ಪುಟ್ಟ ಬಾಲಕ ಅಥವಾ ಬಾಲಕಿಯನ್ನ ಇವತ್ತು ಮಾಡಿ ನಿಲ್ಲಿಸದ ಅಂತ ಹೇಳಿ ಹೆಮ್ಮೆಯಿಂದ ಇವತ್ತು ನಾನು ಇಲ್ಲಿ ಹೇಳ ಬಯಸ್ತೇನೆ.
ಇನ್ನು ವಿಜೇತ ವಿದ್ಯಾರ್ಥಿಗಳಿಗೆ ಶ್ರೀ ಸಾಯಿ ಯುವ ವಿಜ್ಞಾನಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಪುರಸ್ಕಾರವನ್ನು ನೀಡಲಾಗಿದ್ದು, ಪ್ರಥಮ ಸ್ಥಾನವಾಗಿ ಧೃತಿ ಕೋಲ್ಕರ್, ಆದರ್ಶ ವಿದ್ಯಾಲಯ ಸಾಧನಕೆರೆ, ದ್ವಿತೀಯ ಸ್ಥಾನ ಶ್ರೀರಕ್ಷಾ ಹಾವೇರಿ, ಕೆಎನ್ಕೆ ಶಾಲೆ ಧಾರವಾಡ, ತೃತೀಯ ಸ್ಥಾನ ಸಮರ್ಥ ಪಟ್ಟಣಶೆಟ್ಟಿ ಮತ್ತು ಪ್ರಜ್ವಲ್ ಹೊಂದೆ, ಕೆಎ ಬೋರ್ಡ್ ಆಂಗ್ಲ ಮಾಧ್ಯಮ ಶಾಲೆ ಧಾರವಾಡ. ಈ ವಿದ್ಯಾರ್ಥಿಗಳಿಗೆ ಶ್ರೀ ಸಾಯಿ ಯುವ ವಿಜ್ಞಾನಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಎಂಬ ಪುರಸ್ಕಾರವನ್ನು ನೀಡಲಾಯಿತು. ಇನ್ನು ಈ ಕಾರ್ಯಕ್ರಮದಲ್ಲಿ ಸ್ಪರ್ಧೆಗಳ ಗೌರವ ಉಪಸ್ಥಿತಿ ಮತ್ತು ನಿರ್ಣಾಯಕರಾದ ಭೌತಶಾಸ್ತ್ರ ಉಪನ್ಯಾಸಕರಾದ ಪಿಆರ್ ಪಾಟೀಲ್ ಮತ್ತು ಪ್ರಾಣಿಶಾಸ್ತ್ರ ಉಪನ್ಯಾಸಕರಾದ ನವೀನ್ ಪ್ಯಾಟಿಮನಿ, ಸಂಸ್ಥೆಯ ನಿರ್ದೇಶಕರಾದ ಡಾಕ್ಟರ್ ಎಸ್ಪಿ ಗಾಡಿ, ಪ್ರಾಚಾರ್ಯರಾದ ನಾಗರಾಜ್ ಶಿರೂರ್, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿವಿಧ ಶಾಲೆಗಳಿಂದ ಶಿಕ್ಷಕರು, ವಿದ್ಯಾರ್ಥಿಗಳು, ಪಾಲಕರು ಉಪಸ್ಥಿತರಿದ್ದರು.
ಇನ್ನು ಈ ಕಾರ್ಯಕ್ರಮದಲ್ಲಿ ಇಪ್ಪತ್ತೈದು ಶಾಲೆಗಳಿಂದ ತೊಂಬತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಭಾಗವಹಿಸಿದ್ದು.
Paper to explain, but here we have to burn plastic.
doctor Bapu ಮೋರಂಕರ್ ಸ್ವಾಗತಿಸಿ Mounesh Badiger ನಿರೂಪಿಸಿ ವಂದಿಸಿದರು.
When we burn plastic, the flame is released. The flame has heat and light energy. The light energy is converted into uh, electric energy from the solar panels. The smoke, which is heat, which is heat air, hot air. So uh, we, as we know that it is basic con- concept that hot air goes towards up. So it go, it comes uh, it comes upward. So we have blocked all the sides. Only one mouth is open. So the smoke uh, exerts some pressure. Here we have fixed turbines. So with the pressure, the turbines will rotate and we can generate electricity. Uh, the smoke is again connected to, uh, to the water tank. Here the smoke content, as we know that smoke is of hot air, so it also contains some heat energy. So when the wa- when the smoke is dissolved in water, uh, after certain after certain minutes the water will boil. When it reaches its boiling point, which is one hundred degrees Celsius. When it starts boiling, it starts producing steam. Uh, nearly at one twenty-six degrees Celsius, the water starts uh, producing steam. So when it produces steam, we have only one open mouth. Has uh, it, it works on the same concept as here. So when the steam tries to come out, the piston rotates and again we can generate electricity. Here the C D acts as the turbine. So next, as we know that when carbon dioxide and carbon monoxide mix in water, it is acidic in nature. So when we add lime water to it, it, it can be neutralized and we can use it in daily processes. And after, uh, after burning plastic, we get some residue. With that residue, we can make fuel like, uh, we can make fuel like petroleum and diesel. The process of converting
Orbit. Because of this dead satellite, there is not enough space to launch a new satellite to collect information.